ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಧರ್ಮಾಧಾರಿತ ರಾಜಕೀಯ ಮತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರುವ ಕಾಂಗ್ರೆಸ್ ಸರ್ಕಾರ ತಕ್ಷಣ ರಾಜೀನಾಮೆ ಕೊಟ್ಟು ಚುನಾವಣೆ ಎದುರಿಸಲಿ ಎಂದು ಕೊಡಗು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ನಾಪಂಡ ರವಿ ಕಾಳಪ್ಪ ಆಗ್ರಹಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜೀವ್ ಗಾಂಧಿ ವಸತಿ ಯೋಜನೆಯಡಿ ಮನೆಗಳ ಹಂಚಿಕೆಗೆ ಲಂಚ ಪಡೆಯಲಾಗಿದೆ ಎಂದಿರುವ ಕಾಂಗ್ರೆಸ್ ಪಕ್ಷದ ಶಾಸಕ ಬಿಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆಗಿದೆ. ಬಡವರಿಗೆ ಸೂರು ಒದಗಿಸುವ ವಸತಿ ಯೋಜನೆಯಲ್ಲಿ ಲಂಚ ಕೊಟ್ಟವರಿಗಷ್ಟೇ ಮನೆ ಹಂಚಿಕೆ ಎಂಬುದು ಬಯಲಾಗಿದೆ. ಸ್ವಪಕ್ಷದ ಶಾಸಕರೇ ಆರೋಪ ಮಾಡಿದ್ದಾರೆ. ಲಂಚ ಕೊಟ್ಟರೆ ಮಾತ್ರ ನಿವೇಶನ ಒದಗಿಸುವಷ್ಟು ಭ್ರಷ್ಟರಾಗಿರೋದು ದುರದೃಷ್ಟಕರ. ಆ ಲಂಚದ ಹಣ ಪಡೆದಿದ್ದು ಯಾರು ಎಂಬ ಬಗ್ಗೆ ಸೂಕ್ತ ತನಿಖೆಯಾಗಬೇಕು. ಮೊದಲು ಮೂಲ ಪತ್ತೆ ಹಚ್ಚಬೇಕು ಎಂದು ಒತ್ತಾಯಿಸಿದರು. ಕೇಂದ್ರದ ಮೋದಿ ಸರ್ಕಾರ ಎಲ್ಲ ಜಾತಿ ಧರ್ಮದವರ ಏಳಿಗೆಗೆ ಶ್ರಮಿಸುತ್ತಿದೆ. ಆದರೆ ವಸತಿ ಯೋಜನೆಯಲ್ಲಿ ಮುಸ್ಲಿಮರಿಗೆ ಶೇಕಡ 15ರಷ್ಟು ಮೀಸಲಾತಿ ಕಲ್ಪಿಸಲು ಕಾಂಗ್ರೆಸ್ ಸರ್ಕಾರ ಮುಂದಾಗಿರುವುದು ಖಂಡನೀಯ. ಧರ್ಮಾಧಾರಿತ ಮೀಸಲಾತಿ ಕಾನೂನು ಬಾಹಿರ. ಇದರಿಂದ ಉಳಿದೆಲ್ಲ ಸಮುದಾಯದ ಬಡ ಜನರಿಗೆ ಅನ್ಯಾಯವಾಗಲಿದೆ ಎಂದರು.
ಒಂದು ರೀತಿಯಲ್ಲಿ ಕರ್ನಾಟಕದ ಜನತೆ ಎಷ್ಟು ಅಂದರೆ ಒಂದು ರೀತಿ ಇಲ್ಲಿಯ ಸರ್ಕಾರದಿಂದ, ಕಾಂಗ್ರೆಸ್ ಸರ್ಕಾರದಿಂದ ಅನ್ಯಾಯಕ್ಕೊಳಗಾಗ್ತಿದ್ದಾರೆ ಅಂತ ಹೇಳುವಂಥದ್ದನ್ನು ನಾವ್ಯಾರು ಭಾರತೀಯ ಜನತಾ ಪಾರ್ಟಿ ರಾಜಕೀಯ ಮಾಡಲಿಕ್ಕಾಗಿ ಅಥವಾ ಯಾವುದೋ ಉದ್ದೇಶದಿಂದ ಅವ್ರ ಮೇಲೆ ಆಪಾದನೆ ಮಾಡ್ತಾ ಇಲ್ಲ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನಿನ್ನೆ ಇದೇ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಶಾಸಕರು ಬಿ.ಆರ್. ಪಾಟೀಲ್ ಅವರು ಏನು ಅವರು ಅವರ ಒಂದು ವಸತಿ ಸಚಿವರ ಆಪ್ತ ಸಹಾಯಕರ ಜೊತೆ ಮಾತಾಡಿದ್ದಾರೆ. ಅದು ಇಡೀ ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಇವತ್ತು ಹೊರಗೆ ಬಂದಿದೆ ವಿಚಾರ. ಯಾವ ಈ ಒಂದು ರಾಜ್ಯದ ಭ್ರಷ್ಟ ಸರ್ಕಾರ ಪ್ರತಿ ಹಂತ ಹಂತಗಳಲ್ಲಿಯೂ ಅವರು ಮಾಡಿರುವಂಥ ಭ್ರಷ್ಟಾಚಾರ ಎಲ್ಲವೂ ಸಾಬೀತಾಗಿ ಮತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಿದ್ದಾರೆ. ಇವರಿಗೆ ಅಂದರೆ ಏನು ನಾಚಿಕೆ, ಮಾನ, ಮರ್ಯಾದೆ, ಈ ಒಂದು ಸಮಾಜದಲ್ಲಿ ಯಾರಾದರೂ ಏನಾದ್ರು ಹೇಳ್ಬೋದು ಅಂತ ಹೇಳುವಂಥ ಒಂದು ಸಹ ಅವರಿಗೆ ಇದೇ ಇಲ್ಲ. ಅಂಥ ಒಂದು ಭಂಡ ಸರ್ಕಾರ ಇವತ್ತು ರಾಜ್ಯದಲ್ಲಿದೆ. ಅವರೇ ನೇರವಾಗಿ ವಸತಿ ಸಚಿವರ ಆಪ್ತ ಸಹಾಯಕರ ಜೊತೆ ಮಾತಾಡಿದಂಥ ಒಂದು ಆಡಿಯೋದಲ್ಲಿ ಏನು ಹೇಳಿದ್ದಾರೆ ಅಂದರೆ, ನನ್ನ ಕ್ಷೇತ್ರದಲ್ಲಿಯೂ ಏನಾದರೂ ಒಂದು ಯಾರ್ಯಾರು ವಸತಿ ರಹಿತರಿಗೆ ಏನು ಮನೆ ನಿವೇಶನ ಇಲ್ಲದವರಿಗೆ ಏನು ಮನೆಯನ್ನು ಕೊಡಬೇಕು ಅಂತಾದರೆ ಈ ಒಂದು ಆ ಇಲಾಖೆಯಲ್ಲಿ ಸಂಬಂಧಪಟ್ಟವರಿಗೆ ಏನು ಲಂಚ ಕೊಟ್ಟರೆ ಮಾತ್ರ ಇದನ್ನು ಮಾಡಿಸ್ಕೊಳ್ಳೋಕ್ಕಾಗೋದು.
ಇದು ನಾವು ಕಾಂಗ್ರೆಸ್ನ ಶಾಸಕರಾಗಿಯೂ ನಮ್ಮ ಕೆಲಸಗಳೇ ಆಗ್ತಾ ಇಲ್ಲ. ಅಲ್ಲಿ ಯಾರನ್ನು ಕೈ ಬಿಸಿ ಮಾಡುವಂಥದ್ದು ಅಥವಾ ಯಾರನ್ನ ಕಂಡ್ರೆ ಅಥವಾ ಅವ್ರಿಗೆ ಏನಾದರೂ ಕೊಟ್ಟರೆ ಮಾತ್ರ ಅದು ಸ್ಯಾಂಕ್ಷನ್ ಆಗ್ತದೆ, ನಮ್ಮ ಕ್ಷೇತ್ರಕ್ಕೆ ಬರ್ತದೆ, ಪಾಪದವರಿಗೆ ಹಂಚಲಿಕ್ಕೆ ಆಗ್ತದೆ ಅಂತ ಹೇಳುವಂಥದ್ದನ್ನು ನೇರವಾಗಿ ಅವರ ಶಾಸಕರೇ ಹೇಳಿರುವಂಥದ್ದು ಅತ್ಯಂತ ದುರದೃಷ್ಟಕರ ಸಂಗತಿ. ಯಾಕೆಂದರೆ ಇಷ್ಟು ಒಂದು ನಾಚಿಕೆಗೇಡಿನ ಸರ್ಕಾರ ಒಂದಾದ್ರು ಒಂದು ಸ್ವಲ್ಪ ಆದರೂ ಸಮಾಜಕ್ಕೆ, ಜನರಿಗೆ ಇದಕ್ಕೆ ಒಂದು ರೀತಿ ಹೆದರುವಂಥದ್ದು, ಒಂದು ರೀತಿ ನೈತಿಕತೆ ಇರಲೇಬೇಕು ಯಾರಿಗಾದರೂ ಒಂದು ಆಡಳಿತ ಮಾಡುವಾಗ. ನಾವು ಆಡಳಿತ ಮಾಡುವಾಗ ಏನಂದ್ರೆ ಮೇಲಿರುವವರನ್ನು ಕೆಳಗಿನವರು ಪಾಲನೆ.
ಕೊಡವ ಸಮುದಾಯದ ಸಂಸ್ಕೃತಿ ಪರಂಪರೆ ಉಳಿಸುವ ಸಲುವಾಗಿ ಸರ್ಕಾರ ಬೆಂಗಳೂರಿನಲ್ಲಿ 7 ಎಕರೆ ಭೂಮಿ ಮಂಜೂರು ಮಾಡಿದೆ. ಇದಕ್ಕೆ ಮೂಲ ಕಾರಣಕರ್ತರು ಆಗಿನ ಶಾಸಕರಾಗಿದ್ದ ಕೆಜಿ ಬೋಪಯ್ಯ ಮತ್ತು ಅಪ್ಪಚ್ಚು ರಂಜನ್. ಆದರೆ ಬೆಂಗಳೂರು ಕೊಡವ ಸಮಾಜ ಅವರನ್ನು ಗಣನೆಗೆ ತೆಗೆದುಕೊಳ್ಳದೆ ಒಂದು ಪಕ್ಷದ ಪರವಾಗಿ ನಿಂತಿದ್ದು ಬೇಸರ ತರಿಸಿದೆ ಎಂದು ರವಿ ಕಾಳಪ್ಪ ಹೇಳಿದರು.
ಈ ಕೊಡವ ಸಮಾಜದ ಒಂದು 7 ಎಕರೆ ಜಾಗದ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಮಾಧ್ಯಮದಲ್ಲಿ ಬಂದಿದೆ. ಇದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಾಗ ನಮ್ಮ ಇಲ್ಲಿಯ ಸ್ಪೀಕರ್ ಆಗಿದ್ದ ಕೆಜಿ ಬೋಪಯ್ಯನವರು, ಅಪ್ಪಚ್ಚು ರಂಜನ್ ಅವರು, ಇವರ ಪ್ರಯತ್ನದಿಂದ ಬೆಂಗಳೂರಿಗೆ ಆ ಜಾಗವನ್ನು ಗುರುತು ಮಾಡಿ ಅದನ್ನು ಅದಕ್ಕೆ ಕೊಡಿಸುವಂಥ ವ್ಯವಸ್ಥೆ ಮಾಡಿ, ಬೇರೆ ಬೇರೆ ಯಾರ್ಯಾರೋ ಅದನ್ನು ಅತಿಕ್ರಮಣ ಮಾಡಿಕೊಂಡಾಗ ಇದೇ ಈಗಿನ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿರೋ ಒಬ್ಬರು ಅವರ ಬೆಂಬಲಿಗರೇ ಇದಕ್ಕೆ ವಿರೋಧ ಮಾಡಿದರು. ಅದನ್ನು ಸಹ ಎಲ್ಲ ಯಾರ್ಯಾರು ಅದನ್ನು ಇದು ಮಾಡ್ಕೊಂಡಿದ್ರು ಅದನ್ನು ಬಿಡಿಸಿ ಜಾಗವನ್ನು ಕೊಡಿಸುವಂಥದ್ದನ್ನು ಬೆಂಗಳೂರು ಕೊಡವ ಸಮಾಜಕ್ಕೆ ಮಾಡಿದರು. ಆದರೆ ಆ ಏನು ಆ ಗೌರ್ಮೆಂಟ್ ವ್ಯಾಲ್ಯೂ ಇದೆ, ವ್ಯಾಲ್ಯೂಯೇಷನ್ ಏನಿದೆ ಅದನ್ನು ಮಾತ್ರ ಈಗಿನ ಶಾಸಕರು ಸ್ವಲ್ಪ ಜಾಸ್ತಿ ಇದನ್ನು ಕಡಿಮೆ ಮಾಡಿ ಕೊಡಿಸಿದ್ದಾರೆ. ಅದಕ್ಕೆ ನಾವು ಸಹ ಅವರಿಗೆ ಧನ್ಯವಾದ ಹೇಳುವ. ನಾವು ಏನು ಅದನ್ನು ಎಲ್ಲ ವಿಚಾರಗಳನ್ನ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇದರ ಮೂಲ ಎಲ್ಲಿ ಬಂತು, ಈ ಕೊಡವ ಸಮಾಜಕ್ಕೆ ಈ ಜಾಗ ಸಿಗಬೇಕಾದ್ರೆ ಯಾರು ಕಾರಣಕರ್ತರು, ಇದನ್ನು ಸಹ ಗಣನೆ ತಗೊಳ್ಬೇಕಿತ್ತು. ಮೊನ್ನೆ ಏನು ಅಲ್ಲಿ ಇವರು ಸನ್ಮಾನ ಮಾಡಿದರು, ಆ ಸಂದರ್ಭದಲ್ಲಿ ಇವರನ್ನು ಸಹ ಗಣನೆಗೆ ತಗೊಳ್ಳದೆ ಏಕಪಕ್ಷೀಯವಾಗಿ ಒಂದು ಪಕ್ಷದ ಪರವಾಗಿ ಒಂದು ಸಮಾಜ ನಿಂತಿರೋದಕ್ಕೆ ಅತ್ಯಂತ ಬೇಜಾರದ ವಿಚಾರ. ಅದನ್ನು ಸತ್ಯವನ್ನು ನಿಜವಾಗಿ ಸತ್ಯ ಎಷ್ಟು ಏನು ಸತ್ಯ ಇದೆ ಅದನ್ನ ಹೇಳಿ, ನಾವೇನಿಲ್ಲ ಅಂತ ಹೇಳೋದಿಲ್ಲ. ಅವರು ಕರೆದು ಸನ್ಮಾನ ಮಾಡಿದ್ದಕ್ಕೆ ನಾವು ಖುಷಿ ಪಡ್ತೇವೆ. ಯಾಕೆಂದರೆ ಎಷ್ಟು ಜಾಸ್ತಿ ಬೆಲೆ ಇದ್ದದನ್ನು ಕಡಿಮೆ ಬೆಲೆ ಕೊಡಿಸಿದ್ದಾರೆ, ಅದಕ್ಕೆ ನಾವು ಧನ್ಯವಾದ ಹೇಳ್ತೇವೆ. ಆದರೆ ಅದರ ಮೂಲ ಯಾರು ಮಾಡಿದ್ದಾರೆ, ಅದಕ್ಕೆ ಯಾರು ಕಾರಣಕರ್ತರು ಅವ್ರನ್ನ ಸಮೇತ ಇದರಲ್ಲಿ ಅವರು ಗುರುತು ಮಾಡಬೇಕಿತ್ತು. ಆಗ ಸನ್ಮಾನ್ಯ ಸದಾನಂದ ಗೌಡರು ಮುಖ್ಯಮಂತ್ರಿಗಳಾಗಿದ್ದವರು, ಹೌದು, ಆಗ ಸನ್ಮಾನ್ಯ ಅಯ್ಯಪ್ಪನವರು ಬೆಂಗಳೂರಿನಲ್ಲಿ DC ಆಗಿ ಇವರೆಲ್ಲರ ಸಹಕಾರದಿಂದ ಇದು ಆಗಿರುವಂಥದ್ದು. ಈ ವಿಚಾರವನ್ನು ಅವರು ಗಣನೆ ತಗೊಳ್ಳದೇ ಇರೋದು ಅತ್ಯಂತ ಬೇಜಾರು ವಿಚಾರ. ಇದೇ ರೀತಿ ಇಲ್ಲಿ ಕೊಡಗಿನಲ್ಲಿ ಆದಂಥ ನಮ್ಮ ಏನು ಫೆಡರೇಷನ್ ಆಫ್ ಕೊಡವ ಸಮಾಜ ಇದೆ.
ಮಾಜಿ ಎಂಎಲ್ಸಿ ಸುನಿಲ್ ಸುಬ್ರಹ್ಮಣಿ ಮಾತನಾಡಿ, ಅಡಿಕೆ ಕದ್ದರೂ ಕಳ್ಳ, ಆನೆ ಕದ್ದರೂ ಕಳ್ಳ ಎಂಬ ಮಾತು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸರಿಹೊಂದುತ್ತದೆ. ವಾಲ್ಮೀಕಿ ನಿಗಮ, ಮೂಡ ಹಗರಣ ಸೇರಿದಂತೆ ಭಾರೀ ಭ್ರಷ್ಟಾಚಾರದಲ್ಲಿ ತೊಡಗಿರುವ ರಾಜ್ಯ ಸರ್ಕಾರದ ಆಡಳಿತ ವೈಖರಿ ಕಂಡು ಜನತೆ ತಲೆ ಚಚ್ಚಿಕೊಳ್ಳುವಂತಾಗಿದೆ. ಸ್ಪೀಕರ್ ಯುಟಿ ಖಾದರ್ ಬಗ್ಗೆ ಒಳ್ಳೆಯ ಅಭಿಪ್ರಾಯವಿತ್ತು. ಆದರೆ ಅವರು ಸಹ ಧರ್ಮಾಧಾರಿತ ರಾಜಕೀಯ ಮಾಡ್ತಾರೆ. ಸಿಎಂ ಮತ್ತು ಡಿಸಿಎಂ ಮಧ್ಯೆ ಹೊಂದಾಣಿಕೆ ಇಲ್ಲ. ಅವರೇ ಕಿತ್ತಾಡಿಕೊಂಡು ಜನರನ್ನ ಬೀದಿಗೆ ತರ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಸತಿ ಹಾಗೂ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವ ಜಮೀರ್ ಖಾನ್ ಅವರನ್ನು ವಜಾಗೊಳಿಸುವಂತೆ ಆಗ್ರಹಿಸಿದರು.
ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯದಾಗುತ್ತೆ ಅಂತ. ಇವರು ಧರ್ಮಾಧಾರಿತ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ಈಗ ನಾವು ಮೋದಿಯವರು ಕ್ಯಾಶ್ ಕೊಡ್ತಾ ಇದ್ದಾರೆ, ಅಲ್ಲಿ ಮುಸ್ಲಿಂ ಕ್ರಿಶ್ಚಿಯನ್ ಯಾರು ನೋಡೋದಿಲ್ಲ, ಆಧಾರ ಸಹಿತ ಬಡವರು ಯಾರಿರ್ತಾರೆ ಅವರಿಗೆ ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಯಾವುದೇ ಜಾತಿಯನ್ನು ಗುರುತು ಮಾಡಿ ಮಾಡ್ತಾ ಇಲ್ಲ. ಬಟ್ ಇವರು ಪ್ರತಿಯೊಂದು ಭಾಗದಲ್ಲಿ ತೊಂದರೆ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ದಕ್ಷಿಣ ಕನ್ನಡಕ್ಕೆ ಬಂದಾಗ ಅಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆದಾಗ ಯಾವ ರೀತಿ ನಡೀತದೆ ಅಂತ ಹೇಳಿದ್ರೆ, ಒಬ್ಬ ಶೆಟ್ಟಿ ಸತ್ತಾಗ ಅಲ್ಲಿ ಹೋಗುದಿಲ್ಲ, ಒಬ್ಬ ಮುಸ್ಲಿಂ ಸತ್ತಾಗ ಅಲ್ಲಿ ಹೋಗ್ತಾರೆ. ನಮ್ಮ UT Khader ಬಗ್ಗೆ ನಮಗೆ ಒಳ್ಳೆ ಅಭಿಪ್ರಾಯ ಇತ್ತು, ಅವರು ಒಳ್ಳೆ ರೀತಿ ಕೆಲಸ ಮಾಡ್ತಾರೆ ಅಂತ. ಆದರೆ ಅವರು ಏನು ಮಾಡ್ತಾರೆ, ಪ್ರೆಸ್ ಕಾನ್ಫರೆನ್ಸಲ್ಲಿ ಒಂದು ಸ್ಪೀಕರ್ ಅಂತ ಹೇಳಿದ್ರೆ ಒಂದು ತಂದೆ ಸ್ಥಾನದಲ್ಲಿ ಇರ್ತಕ್ಕಂಥವ್ರು, ಅವರು ಒಂದು ಮುಸ್ಲಿಂ ಆದಾಗ ಅವರು ಒಳ್ಳೆಯವರು ಅಂತ ಹೇಳ್ತಾರೆ. ಇದು ತಪ್ಪಲ್ವಾ? ಸ್ಪೀಕರ್ ಹೇಗಿರಬೇಕು? ನಾವು ಖುಷಿಪಟ್ಟು UT Khader ಒಳ್ಳೆ ಕೆಲಸ ಮಾಡ್ತಾರೆ, ಒಳ್ಳೆ ಚೆನ್ನಾಗಿ ಎಲ್ಲರನ್ನು ತಗೊಂಡು ಹೋಗ್ತಾರೆ ಅಂತ. ಆದರೆ ಅವ್ರು ಮಾಡಿದೇನು, ಮುಸ್ಲಿಮರನ್ನ ಹೊಗಳುವಂಥ ಒಂದು ಕೆಲಸ ಮಾಡಿದ್ದಾರೆ. ಮೊನ್ನೆ ಸತ್ತ ಒಳ್ಳೆಯವನು ಹಾಗೆ ಹೀಗೆ ಅಂತ. ಆಗ ಪ್ರತಿಯೊಬ್ಬರು ಸತ್ತ ಮೇಲೆ ಯಾವುದೇ ಮಂತ್ರಿಗಳಾಗಲಿ ಭೇಟಿ ಕೊಡೋದು ಮಾಡಬೇಕು. ಅದು ಮುಸ್ಲಿಂ ಕ್ರಿಶ್ಚಿಯನ್ ಯಾರೇ ಸಾಯಲಿ, ಯಾಕಂದರೆ ಭಾರತೀಯ ಪ್ರಜೆ, ಯಾಕಂದರೆ ರೌಡಿಸಮ್ ಸಾಯಬಾರ್ದು, ಅದನ್ನು ಖಂಡನೆ ಮಾಡಬೇಕು, ಒಳ್ಳೆ ರೀತಿ ನಡ್ಕೊಳ್ಬೇಕು. ಆ ರೀತಿ ನಡ್ಕೊಳ್ತಾ ಇಲ್ಲ ಯಾವನೊಬ್ಬ.
ಪಕ್ಷದ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಜೈನಿ ಮಾತನಾಡಿ, ಎಲ್ಲ ಜಾತಿ ಧರ್ಮದಲ್ಲೂ ಬಡವರಿದ್ದಾರೆ. ಆದರೆ ಅಲ್ಪಸಂಖ್ಯಾತರನ್ನು ಮೆಚ್ಚಿಸಲೆಂದೇ ಕಾಂಗ್ರೆಸ್ ಸರ್ಕಾರ ಮೀಸಲಾತಿ ನೀಡಲು ಮುಂದಾಗಿದೆ. ಸರ್ಕಾರಗಳು ಜನಪರವಾಗಿರಬೇಕು. ಮೋದಿ ಸರ್ಕಾರದ ಮೇಲೆ ಇಂತಹ ಯಾವುದೇ ಆರೋಪ ಇಲ್ಲ ಎಂದು ಒತ್ತಿ ಹೇಳಿದರು.
ಅಲ್ಪಸಂಖ್ಯಾತರು, ಐನಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಅಂತ ಹೇಳುವಂತ ಒಂದು ವ್ಯಾಖ್ಯಾನ ಕೊಟ್ಟಿದ್ದಾರೆ. ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಮಾತ್ರ ಈ ರೀತಿಯ ಮೀಸಲಾತಿಯನ್ನು ಕೊಟ್ಟು ಬಾಕಿ ಇವರನ್ನ ನಂಬಿಕೊಂಡಿದ್ದಂಥ ಹಿಂದುಳಿದ ವರ್ಗದವರಿಗೆ ಇವರು ಅನ್ಯಾಯ ಮಾಡ್ತಿದ್ದಾರೆ. ಎಲ್ಲ ಜಾತಿ ಧರ್ಮದಲ್ಲೂ ಬಡವರಿದ್ದಾರೆ, ಆದರೆ ಅಲ್ಪಸಂಖ್ಯಾತರನ್ನ ಮೆಚ್ಚಿಸೋಕ್ಕೋಸ್ಕರ ವೋಟ್ ಬ್ಯಾಂಕಿಗಾಗಿ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ. ಈ ಹಿಂದೆ ಆಂಧ್ರದಲ್ಲಿ ಚಂದ್ರಶೇಖರ್ ರಾವ್ ಅವರ ಸರ್ಕಾರ ಕೂಡ ಈ ರೀತಿಯ ಒಂದು ಮೀಸಲಾತಿಯನ್ನ ಜಾರಿಗೆ ತಂದಾಗ ಅಲ್ಲಿನ ನ್ಯಾಯಾಲಯ ಅವರಿಗೆ ಛೀಮಾರಿ ಹಾಕಿ ಅದನ್ನ ವಾಪಸ್ ತೆಗೆಯುವಂತ ಕೆಲಸವನ್ನು ಸಹ ಮಾಡಿದೆ. ಇವತ್ತು ನಮ್ಮ ನಾಯಕರು ಹೇಳಿದಾಗೆ BR Patil ಅವರು ಆಳಂದ ಕ್ಷೇತ್ರದಿಂದ ಅನೇಕ ಬಾರಿ ಗೆದ್ದು ಶಾಸಕರಾದವರು, ಒಬ್ಬ ಹಿರಿಯ ನಾಯಕರು, ರಾಜ್ಯದ ಯೋಜನಾ ಆಯೋಗದ ಉಪಾಧ್ಯಕ್ಷರು. ಅಂತ ಒಬ್ಬ ಒಂದು ಸೀನಿಯರ್ ಲೀಡರ್ ಅವರದೇ ಪಕ್ಷದ ಮೇಲೆ ಆರೋಪ ಮಾಡ್ತಿದ್ದಾರೆ, ನೇರವಾಗಿ ಆರೋಪ ಮಾಡ್ತಿದ್ದಾರೆ ಅವರು. ಲಂಚಕ್ಕೆ ಮಾತ್ರ ಮನೆ ಅಂತ ಹೇಳುವಂತ ರೀತಿಯಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ವರ್ತನೆ ಮಾಡ್ತಿದೆ. 11 ವರ್ಷಗಳ ಹಿಂದೆ ದೇಶದಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ.
ಸುದ್ದಿಗೋಷ್ಠಿಯಲ್ಲಿ ಪಕ್ಷದ ಪ್ರಮುಖರಾದ ಅರುಣ್ ಕುಮಾರ್, ಸಜಿಲ್ ಕೃಷ್ಣ ಹಾಜರಿದ್ದರು.